ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್ ನಮಸ್ಕಾರ, ಹೇಳಿ.
ಸರ್ ನಮಸ್ತೆ, ಇದು ಆಟೋ ಕಳಿಸ್ಕೊಟ್ಟಿರಲ್ಲ?
ಹೌದು ಸರ್, ಸೆಲ್ಲಿಗಿರೋದು.
ಮಾಡಲ್ ಎಷ್ಟು ಗಾಡಿ?
Twenty four sir.
Twenty four ಮಾಡಲು.
ಹೌದು.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ.
ಅದು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಹಾಗೆ ಕೊಡ್ತೀವಿ ಸರ್.
ಹಿಂಗೆ ಕೊಡ್ತೀರಾ?
ಹ್ಞೂ.
Tyre condition?
Tyre condition ninety percent.
Loan ಇದೆಯಾ ಗಾಡಿ ಮೇಲೆ?
ಹ್ಞೂ, ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹ್ಞೂ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ?
ಇಲ್ಲ ಸರ್, ಕ್ಲಿಯರ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ಅದೇ ಕಂಟಿನ್ಯೂ ಮೇಲೆ ಕೊಡು.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ?
ಎಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಸರ್.
ಎಂಟು ಸಾವಿರದ ಒಂಬೈನೂರ ಐವತ್ತು.
ಹ್ಞೂ.
ಎಷ್ಟು ಕಂತು ಬಾಕಿ ಐತೆ ಇನ್ನು?
ಹಾಂ ಸರ್.
ಇನ್ನು ಎಷ್ಟು ಕಂತು ಬಾಕಿ ಇದೆ?
ಇನ್ನೂ ಮೂವತ್ತೊಂದು ಬಾಕಿ ಐತೆ ಸರ್.
ಇನ್ನು ಮೂವತ್ತೊಂದು ಕಂತು ಬಾಕಿ ಐತೆ.
ಹ್ಞೂ.
ಎಂಟು ಸಾವಿರದ ಮುನ್ನೂರ
ಎಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ.
ಐವತ್ತು.
ಹ್ಞೂ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರೆ ಗಾಡಿಗೆ?
ಇಪ್ಪತ್ತೆರಡು ಸಾವಿರ ಹೊಡೆಯುತ್ತೆ ಸರ್, ಇಪ್ಪತ್ತ್ಮೂರು ಅಂದ್ಕೊಳ್ಳಿ.
ಇಪ್ಪತ್ತ್ಮೂರು ಸಾವಿರ ಹೊಡೆಯುತ್ತೆ.
ಹೌದು.
Tyre condition?
Ninety percent.
Eighty percent ಇದೆಯಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಗಾಡಿಗೆ?
ಏನಿಲ್ಲ ಸರ್, ಶೋರೂಮಿಂದ ಹೆಂಗೆ ಬಂದೈತೆ ಹಂಗೆ, ಹುಡ್ ಒಂದೇ ಕಟ್ಸಿರೋದು.
ಇವಾಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಸರ್, ಒಂದು ಇ ಎ ಒಂದು ಬಂದುಬಿಟ್ಟು ಒಂದು ಲ್ಯಾಪ್ಸ್ ಐತೆ.
ಹ್ಞೂ.
ಲ್ಯಾಪ್ಸ್ ನಾವು ಕಟ್ಕೊಡ್ಬೇಕಾದ್ರೆ ಕೊಟ್ಕೊಡ್ತೀವಿ, ಇಲ್ಲ ಅವ್ರು ಕಟ್ಕೋಬೇಕಂದ್ರೆ ಕಟ್ಕೊಳ್ಳಿ.
ಹಾಂ.
ನಾವು ಕೈಗೆ ಎಪ್ಪತ್ತು ಕೇಳ್ತಾ ಇದ್ದೀವಿ.
ಎಪ್ಪತ್ತು ಸಾವಿರ ಕೇಳ್ತಿದ್ದೀರ?
ಹ್ಞೂ, ಡೌನ್ ಪೇಮೆಂಟ್ ಐವತ್ತು ಮಾಡಿತ್ತು.
ಹ್ಞೂ, ಕಂತು ಎಷ್ಟು ಕಟ್ಟಿದ್ದೀರಾ ಗಾಡಿದು?
ಹದಿನಾರು ಕಂತು.
ಹದಿನಾರು ಕಂತು ಕಟ್ಟಿದ್ದೀರಾ.
ಹದಿನಾರು ಹದಿನೇಳು.
ಈಗ ಎಷ್ಟು ಕೇಳ್ತಿರೋದು, ಎಪ್ಪತ್ತು ಸಾವಿರನಾ?
ಎಪ್ಪತ್ತು ಸಾವಿರ ಕೇಳ್ತಾರೆ ಸರ್.
ಎಪ್ಪತ್ತು ಸಾವಿರ ಕೇಳ್ತಿದ್ದೀರಾ.
ಹ್ಞೂ.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಸರ್, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ಬೋದು ಅಷ್ಟೇ. ಲಾಸ್ಟ್ ಅರವತ್ತೈದು ಬಂದರೆ ಬಿಡೋಣ.
ಅರವತ್ತೈದು ಬಂದರೆ ಗಾಡಿ ಕೊಡ್ತೀರಾ?
ಹ್ಞೂ.
ಲೋನ್ ಕಂಟಿನ್ಯೂ ಮಾಡ್ಕೋಬೇಕು.
ಹ್ಞೂ, ಒಂದು ಇ ಎಮ್ I ಕಟ್ಕೊಂಡು ಹೋಗ್ಬೇಕು ಅವರೇನೆ.
ಹ್ಞೂ ಹ್ಞೂ ಟಾಟಾ ಆಟೋ ಅಲ್ಲ ಗಾಡಿ?
ಹೌದು ಸರ್, ಆಟೋ.
Piaggio Ape ಅಲ್ಲ?
ಹ್ಞೂ, ಹೌದು, ಅಪೆ.
ಒಂದು ಅರವತ್ತೈದು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹೌದೌದು.
ಲೋನ್ ಅವ್ರು ಕರ್ಕೊಂಡು ಹೋಗ್ಬೇಕು. ಲೊಕೇಶನ್ ಗಾಡಿ ಎಲ್ಲ ಇದೆ?
ಸರ್, ಬೆಂಗಳೂರು ಎಂಟನೇ ಮೈಲಿ.
ಬೆಂಗಳೂರು ಎಂಟನೇ ಮೈಲಿ.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಅದೇ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ.
ಹಾಂ ಸರ್.
ಲೋನ್ ಟೇಕ್ ಮೇಲೆ ಗಾಡಿ ಕೊಡಿ.
ಹೌದಾ, ಸರಿ ಸರ್, ಆಯಿತು.
Okay, thank you.
Okay sir, thank you sir.
Thank you.